ನಮಸ್ಕಾರ. ಇವತ್ತು ನಾವು ಸಂಧ್ಯಾವಂದನೆ ಬಗ್ಗೆ ಮಾತಾಡೋಣ. ಅದ್ರಲ್ಲೂ ಮುಖ್ಯವಾಗಿ ಸಂಧ್ಯೋಪಸ್ಥಾನ ಅನ್ನೋ ಭಾಗದ ಬಗ್ಗೆ. ನಮ್ಮ ಇವತ್ತಿನ ಚರ್ಚೆಗೆ ಆಧಾರ ಸಂಧ್ಯಾವಂದನೆಯ ಅಂತರಂಗ ಅನ್ನೋ ಗ್ರಂಥದ ಕೆಲವು ಭಾಗಗಳು. ಇದರ ಮೂಲ ಉದ್ದೇಶ ಏನು, ಯಾಕೆ ಮಾಡ್ತಾರೆ, ಇದರ ಮಹತ್ವ ಏನು ಅಂತ ಸರಳವಾಗಿ ಅರ್ಥ ಮಾಡ್ಕೊಳ್ಳೋಣ.
ಹೌದು, ಇದು ಬರೀ ಒಂದು ಪದ್ಧತಿಯಲ್ಲ, ಇದು ತುಂಬಾ ಆಳವಾದ ಒಂದು ಆಧ್ಯಾತ್ಮಿಕ ಸಾಧನೆ ಅಂತಾನೆ ಹೇಳ್ಬೋದು. ನಮ್ಮ ಒಳಗಿರುವ ಆ ದೈವಿಕ ಶಕ್ತಿಯನ್ನ ಜಾಗೃತಗೊಳಿಸಿ ನಮ್ಮನ್ನ ಒಂದು ಉನ್ನತ ಸ್ಥಿತಿಗೆ ಕೊಂಡೊಯ್ಯಲು ಸಹಾಯ ಮಾಡುವ ಒಂದು ನಿತ್ಯದ ಕರ್ಮ ಇದು.
ಹಾಗಾದ್ರೆ ಈ ಸಂಧ್ಯಾವಂದನೆಯ ಮುಖ್ಯ ಉದ್ದೇಶ ಏನು, ಯಾಕೆ ಇದನ್ನ ಮಾಡಬೇಕು ಅಂತ ಗ್ರಂಥದಲ್ಲಿ ಹೇಳಿದೆ?
ಇದರ ಪ್ರಮುಖ ಗುರಿ ಅಂದ್ರೆ ಗಾಯತ್ರಿ ಮಂತ್ರದ ಜಪ. ನೋಡಿ, ಈ ಜಪದ ಮೂಲಕ ಭಗವಂತನನ್ನ ಆರಾಧಿಸೋದು. ಗ್ರಂಥಗಳ ಪ್ರಕಾರ ಇದು ಬ್ರಾಹ್ಮಣರಿಗೆ ಅತ್ಯಗತ್ಯವಾದ ಕರ್ಮ. ಇದನ್ನ ಮಾಡದಿದ್ರೆ ಬೇರೆ ವೈದಿಕ ಕರ್ಮಗಳನ್ನ ಮಾಡಕ್ ಅರ್ಹತೆ ಇರಲ್ಲ ಅಂತಾನೂ ಹೇಳಲಾಗುತ್ತೆ. ಇದನ್ನ ಒಂಥರ ಜ್ಞಾನಮಯ ಯಜ್ಞ ಅಂತಾರೆ. ಅಂದ್ರೆ ಜ್ಞಾನವೇ ಪ್ರಧಾನವಾಗಿರೋ ಯಜ್ಞ.
ಓ, ಜ್ಞಾನಮಯ ಯಜ್ಞ.
ಹೌದು. ಭಗವದ್ಗೀತೆಯಲ್ಲಿ ಹೇಳಿದ ಹಾಗೆ ಜ್ಞಾನಕ್ಕೆ ಸಮನಾದ ಪವಿತ್ರವಾದದ್ದು ಬೇರೆ ಇಲ್ಲ ಅಂತ.
ನಾವು ಸಾಮಾನ್ಯವಾಗಿ ಮನೆಗಳಲ್ಲಿ ದೇವರ ಪೂಜೆ ಮಾಡ್ತೀವಲ್ಲ, ಅದಕ್ಕೂ ಈ ಸಂಧ್ಯಾವಂದನೆಗೂ ಏನಾದ್ರೂ ವ್ಯತ್ಯಾಸ ಇದೆಯಾ? ಇದು ಹೇಗೆ ಬೇರೆ?
ಒಂದು ಮುಖ್ಯ ವ್ಯತ್ಯಾಸ ಇದೆ ನೋಡಿ. ದೇವರ ಪೂಜೆಯಲ್ಲಿ ಸಾಮಾನ್ಯವಾಗಿ ಮೂರ್ತಿ ಅಥವಾ ಚಿತ್ರ ಇಟ್ಕೊಂಡು ಅದರಲ್ಲಿ ದೇವತೆಯನ್ನ ಆವಾಹನೆ ಮಾಡಿ ಪೂಜೆ ಮಾಡ್ತೀವಿ. ಅದಕ್ಕೆ ಸ್ವಲ್ಪ ಸಂಕೀರ್ಣವಾದ ವಿಧಾನಗಳೆಲ್ಲ ಇವೆ. ಆದರೆ ಸಂಧ್ಯಾವಂದನೆಯಲ್ಲಿ ನಮ್ಮ ಹೃದಯದಲ್ಲೇ ಇರೋ ಭಗವಂತನನ್ನ ನೇರವಾಗಿ ಧ್ಯಾನ ಮಾಡೋದು.
ಓ, ಹಾಗೆ?
ಹೌದು. ಹಾಗಾಗಿ ಆವಾಹನೆ, ವಿಸರ್ಜನೆ ಈ ತರಹದ ಪ್ರಕ್ರಿಯೆಗಳಿಲ್ಲ. ಇದು ಅದಕ್ಕಿಂತ ಹೆಚ್ಚು ಸರಳ, ನೇರವಾದ ಸಾಧನ ಅಂತ ಹೇಳ್ಬೋದು.
ಸರಿ ಸರಿ. ಇದರಲ್ಲಿ ನೀವು ಹೇಳ್ದಾಗೆ ಬೇರೆ ಬೇರೆ ಹಂತಗಳಿವೆ ಅಂತ ಕೇಳಿದ್ವಿ. ಆಚಮನ, ಪ್ರಾಣಾಯಾಮ ಇವೆಲ್ಲ. ಸಮಯದ ಅಭಾವದಿಂದ ಎಲ್ಲವನ್ನೂ ವಿವರವಾಗಿ ಹೇಳೋಕಾಗಲ್ಲ, ಆದ್ರೆ ಮುಖ್ಯವಾದವುಗಳ ಬಗ್ಗೆ ಸ್ವಲ್ಪ ತಿಳಿಸ್ತೀರಾ?
ಖಂಡಿತ. ಸಂಕ್ಷಿಪ್ತವಾಗಿ ಹೇಳಬೇಕು ಅಂದ್ರೆ ಸ್ನಾನದಿಂದ ದೇಹ ಶುದ್ಧಿ ಆಗುತ್ತೆ, ಬಾಹ್ಯ ಶುದ್ಧಿ. ಆಮೇಲೆ ಆಚಮನ, ಪ್ರಾಣಾಯಾಮ ಇವೆಲ್ಲ ಆಂತರಿಕ ಶುದ್ಧಿಗೆ ಮುಖ್ಯ.
ಆಚಮನ ಅಂದ್ರೆ?
ಆಚಮನದಲ್ಲಿ ಕೇಶವ, ನಾರಾಯಣ ಅಂತ ನಾಮಗಳನ್ನ ಹೇಳ್ತೀವಲ್ಲ, ಅದು ಬರೀ ಹೆಸರುಗಳಲ್ಲ. ಪ್ರತಿಯೊಂದು ಹೆಸರು ಕೂಡ ಸೃಷ್ಟಿಯ ಒಂದೊಂದು ಮೂಲ ತತ್ವಕ್ಕೆ, ಅಂದ್ರೆ ತತ್ವಗಳಿಗೆ ಸಂಬಂಧಿಸಿದ್ದು. ಈ ರೀತಿ ಸುಮಾರು 24 ತತ್ವಗಳ ಅರಿವು ಮೂಡುತ್ತೆ.
ಓ, ಹೀಗ?
ಹೌದು. ಇನ್ನು ಪ್ರಾಣಾಯಾಮ ಅಂದ್ರೆ ಉಸಿರಾಟದ ನಿಯಂತ್ರಣ. ಇದು ಎಲ್ರಿಗೂ ಗೊತ್ತಿರೋದೆ. ಇದರಿಂದ ಮುಖ್ಯವಾಗಿ ಮನಸ್ಸು ಶಾಂತವಾಗುತ್ತೆ, ಮತ್ತೆ ನಮ್ಮ ಒಳಗಿನ ಕಾಮ, ಕ್ರೋಧ, ಲೋಭ, ಮೋಹ, ಮದ, ಮಾತ್ಸರ್ಯ ಅನ್ನೋ ಆರು ಶತ್ರುಗಳನ್ನ, ಅರಿಷಡ್ ವರ್ಗಗಳನ್ನ ಕಂಟ್ರೋಲ್ ಮಾಡಕ್ಕೆ ಸಹಾಯ ಆಗತ್ತೆ. ಒಟ್ಟಾರೆಯಾಗಿ ಈ ಹಂತಗಳೆಲ್ಲ ನಮ್ಮ ದೇಹ ಅಂದ್ರೆ ಪಿಂಡಾಂಡ ಮತ್ತು ಈ ಇಡೀ ಬ್ರಹ್ಮಾಂಡದ ನಡುವಿನ ಒಂದು ಸಂಬಂಧವನ್ನ ಅರ್ಥ ಮಾಡ್ಕೊಳ್ಳೋಕೆ ಸಹಾಯ ಮಾಡುತ್ತೆ.
ಅಂದ್ರೆ ಇದು ಬರೀ ದೇಹದ ಕ್ರಿಯೆಯಲ್ಲ, ಮನಸ್ಸು, ಬುದ್ಧಿ ಎಲ್ಲದರ ಮೇಲೂ ಪ್ರಭಾವ ಬೀರುತ್ತೆ ಅಂತ ಆಯ್ತು ಅಲ್ವಾ?
ಹೌದು, ಖಂಡಿತವಾಗಿಯೂ.
ಇದರಿಂದ ಸಿಗೋ ಪ್ರಯೋಜನಗಳನ್ನ ಹೇಗೆ ಹೇಳ್ಬೋದು? ಮುಖ್ಯವಾಗಿ ಏನ್ ಲಾಭ?
ಮುಖ್ಯವಾಗಿ ಎರಡು ಪ್ರಯೋಜನಗಳನ್ನ ಗ್ರಂಥದಲ್ಲಿ ಒತ್ತಿ ಹೇಳಿದ್ದಾರೆ. ಒಂದು, ನಾವು ತಿಳಿದೋ ತಿಳಿದಿಯೋ ಮಾಡಿರೋ ಪಾಪಗಳು, ದೋಷಗಳು ಪರಿಹಾರ ಆಗುತ್ತೆ. ಎರಡು, ನಮ್ಮ ಮನಸ್ಸು, ಬುದ್ಧಿ, ಅಹಂಕಾರ, ಚಿತ್ತ, ಇದನ್ನ ಅಂತಃಕರಣ ಚತುಷ್ಟಯ ಅಂತಾರೆ. ಮತ್ತೆ ದೇಹದ ಅಂಗಾಂಗಗಳಲ್ಲಿ ಭಗವಂತನ ಸನ್ನಿಧಾನವನ್ನ, ಚೈತನ್ಯವನ್ನ ಅನುಭವಿಸೋದು.
ಹೌದಾ?
ಇದರ ಜೊತೆಗೆ ಏಕಾಗ್ರತೆ ಹೆಚ್ಚುತ್ತೆ, ಭಗವಂತನಲ್ಲಿ ನಂಬಿಕೆ ದೃಢವಾಗುತ್ತೆ, ಪಾಸಿಟಿವ್ ಆಲೋಚನೆಗಳು ಬರುತ್ತೆ, ನಿರ್ಧಾರ ಶಕ್ತಿ, ಶಾಂತಿ, ಅಹಂಕಾರ ಕಡಿಮೆ ಆಗುವುದು, ಆರೋಗ್ಯ ವೃದ್ಧಿ, ವಿಶೇಷವಾಗಿ ಪ್ರಾಣಾಯಾಮದಿಂದ ಇವೆಲ್ಲವೂ ಆಗುತ್ತೆ.
ಓಕೆ, ಈಗ ನಾವು ಮುಖ್ಯವಾಗಿ ಗಮನ ಹರಿಸ್ತಿರೋ ಸಂಧ್ಯೋಪಸ್ಥಾನದ ಬಗ್ಗೆ ಹೇಳಿ. ಇದು ಗಾಯತ್ರಿ ಜಪದ ನಂತರ ಬರೋದಲ್ವಾ? ಇದರ ವಿಶೇಷತೆ ಏನು?
ಹೌದು, ಇದು ಸಂಧ್ಯಾವಂದನೆಯ ಒಂದು ಪ್ರಮುಖ ಘಟ. ಗಾಯತ್ರಿ ಮಂತ್ರ ಜಪ ಎಲ್ಲ ಆದ್ಮೇಲೆ ಇದರಲ್ಲಿ ಬೇರೆ ಬೇರೆ ದೇವತೆಗಳಿಗೆ, ದಿಕ್ಕುಗಳ ಅಧಿಪತಿಗಳಿಗೆಲ್ಲ ಪ್ರಾರ್ಥನೆ, ನಮಸ್ಕಾರಗಳನ್ನ ಮಾಡೋದು. ಇದರ ಕ್ರಮ ಹೇಗಿರುತ್ತೆ ಅಂದ್ರೆ, ಮೊದಲು ಶತ್ರುಗಳಿಂದ ರಕ್ಷಣೆ ಕೊಡುವಂತ ಪ್ರಾರ್ಥನೆ, ಆಮೇಲೆ ನಮ್ಮ ಇಷ್ಟಾರ್ಥಗಳು, ಒಳ್ಳೆಯ ಬಯಕೆಗಳು ಈಡೇರಲಿ ಅಂತ ಬೇಡ್ಕೊಳ್ಳೋದು, ನಂತರ ಪರಮಾತ್ಮನಿಗೆ ಸ್ತುತಿ, ಆಮೇಲೆ ದಿಕ್ಕುಗಳಿಗೆ ನಮನ, ಆಮೇಲೆ ಬೇರೆ ದೇವತೆಗಳಿಗೆ ವಂದನೆ, ಹೀಗೆ.
ಇದು ಒಂಥರ ಕೃತಜ್ಞತೆ ಸಲ್ಲಿಸೋ ಹಾಗೇನಾ?
ಹೌದು, ಖಂಡಿತ. ನಾವು ಪಡೆದಿದ್ದಕ್ಕೆ ಕೃತಜ್ಞತೆ ಸಲ್ಲಿಸೋದು ಮತ್ತೆ ಭಗವಂತನಿಗೆ ಸಂಪೂರ್ಣವಾಗಿ ಶರಣಾಗೋದು, ಇದು ಒಂದು ಸುಂದರವಾದ ವಿಧಾನ.
ಈ ಎಲ್ಲಾ ಆಚರಣೆಗಳಲ್ಲೂ ಶ್ರದ್ಧೆ ಅನ್ನೋದು ಬಹಳ ಮುಖ್ಯ ಅಂತ ಗ್ರಂಥ ಹೇಳುತ್ತೆ ಅಲ್ವಾ? ಅದರ ಬಗ್ಗೆ ಏನ್ ಹೇಳ್ತೀರಿ?
ಹೌದು ಹೌದು, ಇದು ಬಹಳ ಮುಖ್ಯವಾದ ವಿಷಯ. ಛಾಂದೋಗ್ಯ ಉಪನಿಷತ್ನಲ್ಲೊಂದು ಮಾತು ಬರುತ್ತೆ, ಯದೇವ ವಿದ್ಯೆಯ ಕರೋತಿ ಶ್ರದ್ಧೆಯ ಉಪನಿಷದ ತದೇವ ವೀರ್ಯವತ್ತರಂ ಭವತಿ ಅಂತ. ಅಂದ್ರೆ ಬರೀ ಯಾಂತ್ರಿಕವಾಗಿ ಮಾಡೋದಕ್ಕಿಂತ ಅದರ ಅರ್ಥ ತಿಳ್ಕೊಂಡು ನಂಬಿಕೆಯಿಂದ, ಶ್ರದ್ಧೆಯಿಂದ ಮಾಡಿದ್ರೆ ಆ ಕರ್ಮಕ್ಕೆ ಹೆಚ್ಚು ಶಕ್ತಿ ಬರುತ್ತೆ, ಹೆಚ್ಚು ಫಲ ಕೊಡುತ್ತೆ ಅಂತ.
ಅರ್ಥ ಮಾಡ್ಕೊಂಡ್ ಮಾಡ್ಬೇಕು.
ಹೌದು, ಈ ಗ್ರಂಥದ ಉದ್ದೇಶವೇ ಆ ತಿಳುವಳಿಕೆಯನ್ನು ಕೊಡೋದು.
ಹಾಗಾದ್ರೆ ಒಟ್ಟಿನಲ್ಲಿ ಸಂಧ್ಯಾವಂದನೆಯನ್ನ ಕೇವಲ ಒಂದು ಮಾಡ್ಲೇಬೇಕಾದ ಕರ್ಮ ಅಂತ ನೋಡ್ದೆ, ಇದು ನಮ್ಮ ಒಳಗನ್ನ ಶುದ್ಧಿ ಮಾಡಿ, ದೇವರ ಜೊತೆ ನಮ್ಮ ಸಂಬಂಧವನ್ನ ಗಟ್ಟಿ ಮಾಡಿ, ನಮ್ಮ ಇಡೀ ಜೀವನಕ್ಕೆ ಒಳ್ಳೆಯದನ್ನ ತರುವ ಒಂದು ಶಕ್ತಿಯುತವಾದ ಸಾಧನ ಅಂತ ನಾವು ಅರ್ಥ ಮಾಡ್ಕೋಬೋದು.
ನಿಖರವಾಗಿ, ತುಂಬಾ ಚೆನ್ನಾಗಿ ಹೇಳಿದ್ರಿ. ಇದನ್ನ ಬರೀ ಒಂದು ಆಚರಣೆ ಅನ್ನೋದಕ್ಕಿಂತ ಗೀತೆಯಲ್ಲಿ ಹೇಳಿದಾಗೆ ಇದೊಂದು ಜಪಯಜ್ಞ, ಅಂದ್ರೆ ಭಗವಂತನ ಸ್ವರೂಪವೇ ಆಗಿರುವ ಯಜ್ಞ ಅಂತ ಭಾವಿಸಿ ಮಾಡಿದ್ರೆ ಅದರ ಅನುಭವವೇ ಬೇರೆ ಇರ್ಬೋದು. ಈ ದೃಷ್ಟಿಕೋನದಿಂದ ನೋಡಿದಾಗ ಅಭ್ಯಾಸ ಮಾಡುವವರ ಅನುಭವ ಹೇಗೆ ಆಳವಾಗ್ಬೋದು ಅನ್ನೋದು ನಾವು ಯೋಚಿಸಬೇಕಾದ ವಿಷಯ ಅಲ್ವಾ?
ಹೌದು, ನಿಜ. ಆ ದೃಷ್ಟಿಕೋನ ಬಹಳ ಮುಖ್ಯ.